ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂತ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ, ಆಯ್ಕೆಗಳು ಕೂಡ ಅಲ್ಲೇ ಇದೆ, ಹೌದಲ್ವಾ? ಮೊದಲು ಆಯ್ಕೆಗಳನ್ನು ಮಾಡಿಯೇ ವಿಡಿಯೋ ಕಡೆಗೆ ಹೋಗ್ಬಿಡಿ. ಓಕೆ, ಸೊ ಥಂಬ್ನೈಲಲ್ಲಿ ಕೊಟ್ಟಿರೋ ಪ್ರಕಾರ ಕಾನ್ಸೆಪ್ಟ್ ಏನು? ನಿಮ್ಮ ಪ್ರೀತಿಯ ವ್ಯಕ್ತಿ ಪದೇ ಪದೇ ನಿಮ್ಮ ಫೋನನ್ನು ಬ್ಲಾಕ್ ಮತ್ತು ಅನ್ಬ್ಲಾಕ್ ಯಾಕೆ ಮಾಡ್ತಾರೆ? ಇದು ಒಂದು ಬಿಗ್ ಕ್ವಶನ್ ಮಾರ್ಕ್ ಎಲ್ಲರಿಗೂ ಇರುತ್ತೆ. ಕೆಲವೊಬ್ಬರಿಗಂತೂ ಯಾಕೆ ಬ್ಲಾಕ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಕರೆಕ್ಟ್ ಆದಂಥ ರೀಸನ್ನೇ ಗೊತ್ತಿರೋದಿಲ್ಲ, ಬ್ಲಾಕ್ ಆಗಿಬಿಟ್ಟಿರ್ತೀರ. ಕೆಲವೊಬ್ಬರಿಗೆ ಸಿಲ್ಲಿ ರೀಸನ್ಗಳನ್ನು ಕೊಟ್ಟು ನಿಮ್ಮನ್ನು ಬ್ಲಾಕ್ ಮಾಡ್ತಾರೆ. ಮತ್ತು ಬ್ಲಾಕ್ ಮಾಡಿದಂತಹ ವ್ಯಕ್ತಿ ಅಯ್ಯೋ ಬ್ಲಾಕ್ ಮಾಡಿದ್ರಲ್ಲ, ಕಾದು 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 ಸಾಕಾಗಿ ನಿಮ್ಮ ಜೀವನದ ಕಡೆಗೆ ನೀವು ಗಮನ ಹರಿಸ್ತಾ ಇದ್ದರೆ ಇಮ್ಮಿಡಿಯೇಟಾಗಿ ಅನ್ಬ್ಲಾಕ್ ಮಾಡ್ತಾರೆ. Again block, unblock, block, unblock. ಅನ್ಬ್ಲಾಕನ್ನು ಮಾಡಿ ಒಂದು ಅಥವಾ ಎರಡು ಕಾನ್ವರ್ಸೇಷನ್ಸ್ಗಳನ್ನು ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟು ಏನು ಹಿಂಗನ್ಬಿಟ್ಟಿಯಲ್ಲ ನೀನು, ನನ್ನನ್ನೇನು ನೀನು ನಂಬೋದೇ ಇಲ್ವಾ ಅಂದ್ಬಿಟ್ಟು ಅದೊಂದೇ ಒಂದು ರೀಸನ್ನು, ತಾವಾಗೆ ಹುಟ್ಟಾಕೊಳ್ಳುವಂತಹ ರೀಸನ್ ಆಗಿರುತ್ತೆ ಅದು. ಅದು ಹಾಗಂತ ಹೇಳಿ ಪಟ್ಟಂತ ಬ್ಲಾಕ್ ಮಾಡ್ತಾರೆ. ಸುಮಾರು ದಿನದವರೆಗೂ ಮತ್ತೆ ನೀವು ಕಾಯ್ತಾ ಇರಬೇಕು, ಯಾಕೆ ಬ್ಲಾಕ್ ಮಾಡಿದ್ರು, ಯಾಕೆ ಬ್ಲಾಕ್ ಮಾಡಿದ್ರು, ಯಾಕೆ ಬ್ಲಾಕ್ ಮಾಡಿದ್ರು. ನೀವು ಫೋನನ್ನು ಮಾಡ್ತೀರಾ, ಫೋನಿನಲ್ಲಿ ಬ್ಲಾಕ್, ಮೆಸೇಜನ್ನು ಮಾಡ್ತೀರಾ, ಮೆಸೇಜಲ್ಲಿಯೂ ಬ್ಲಾಕ್ ಆಗಿರ್ತೀರಾ. ಸೊ ಇದನ್ನು ಒಂದು ಅಥವಾ ಎರಡು ಬಾರಿ ಮಾಡಿರೋದಿಲ್ಲ ಇವರು. ಪ್ರೀತಿ ನೀವು ಯಾವಾಗ ಇವರನ್ನು ಪ್ರೀತಿ ಮಾಡೋದಕ್ಕೆ ಶುರು ಮಾಡಿರ್ತೀರೋ ಸ್ವಲ್ಪ ದಿನದವರೆಗೂ ಚೆನ್ನಾಗೇ ಇರ್ತಾರೆ. ತದನಂತರದಲ್ಲಿ ಈ ತರಹದ ಕೆಲವೊಂದು ಸಿಚುಯೇಷನ್ಸ್ಗಳು ನಿಮ್ಮ ಪ್ರೀತಿಯಲ್ಲಿ ಕ್ರಿಯೇಟ್ ಆಗಿರುತ್ತೆ. ಕೆಲವೊಬ್ಬರಿಗೆ ಅರ್ಥ ಆಗದೆ ಕಾಯ್ತಾ ಇರ್ತೀರ, ಕೆಲವೊಬ್ಬರು ಮರೆತು ಮುಂದಕ್ಕೆ ಹೋಗೋಣ ಅನ್ನುವಂತಹ ಪ್ರಯತ್ನಗಳಲ್ಲಿ ಇರ್ತೀರ. ಆಗ ನೋಡಿ ಎಂಟ್ರಿ ಕೊಡ್ತಾರೆ. ಸೊ ನಾನೇನೋ ಬ್ಲಾಕ್ ಮಾಡಿದೆ, ನೀನು ನನ್ನನ್ನು ಮೀಟ್ ಮಾಡೋ ಪ್ರಯತ್ನನೂ ಮಾಡಲಿಲ್ಲ ಅಂದರೆ ನಿನಗೆ ನಾನು ಬೇಕಾಗಿಲ್ಲ ಅನ್ನುವಂತಹ ರೀತಿಯಲ್ಲಿ ನೀವೇ ಏನೋ ತಪ್ಪು ಮಾಡಿದ್ದೀರೇನೋ ಅನ್ನುವಂತಹ ರೀತಿಯಲ್ಲಿ ಮಾತಾಡಿಸ್ತಾರೆ. ಮಾತಾಡಿಸುವಂತಹ ರೀತಿಯಲ್ಲಿಯೂ ಕೂಡ ಹಲವಾರು ಕೊಂಕುಗಳನ್ನು ಇಟ್ಕೊಂಡೇ ಮಾತಾಡ್ತಾರೆ. ನೀವು ಅದಕ್ಕೆ ಉತ್ತರವನ್ನು ಕೊಟ್ಕೊಂಡು ಹೋಗ್ತಾ ಇದ್ರೆ, ಅಲ್ಲ ನೀನು ಫೋನಿನಲ್ಲಿಯೂ ಬ್ಲಾಕ್ ಮಾಡ್ತೀಯಾ, ಕಾಲ್ ಮಾಡೋಣ ಅಂದರೆ ಅಲ್ಲೂ ಬ್ಲಾಕು, ಮೆಸೇಜ್ ಮಾಡೋಣ ಅಂದರೆ ಅಲ್ಲೂ ಬ್ಲಾಕು, ನಾನೇನು ಮಾಡಬೇಕಾಗಿತ್ತು ಅಂತ ನೀವೇನಾದರೂ ಕೇಳಿದ್ರೆ, ಓ ಹಂಗಾ, ಆಯಿತು ಬಿಡು, ನಿನಗೆ ನಾನು ಬೇಕಾಗಿರಲಿಲ್ವೇನೋ, ಅದಕ್ಕೆ ನೀನು ಪ್ರಯತ್ನನೇ ಮಾಡಲಿಲ್ಲ ಅಂತ ಹೇಳಿ ಮತ್ತೆ ಬ್ಲಾಕ್ ಮಾಡ್ತಾರೆ. ಅನ್ಬ್ಲಾಕ್ ಮಾಡಿದಾರಲ್ಲ ಅಂತ ಖುಷಿಯನ್ನು ಪಡೋ ಅಷ್ಟರಲ್ಲೇ ಮತ್ತೆ ಬ್ಲಾಕ್ ಮಾಡ್ತಾರೆ. ಮತ್ತೆ ಕೆಲವೊಬ್ರು ಏನು ಮಾಡ್ತಾರೆ, ಒಂದು ಎರಡು ಕಾನ್ವರ್ಸೇಷನ್ಸ್ಗಳನ್ನು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ನಂತರ ಏನೋ ಒಂದು ಕಾರಣಗಳನ್ನು ಹಿಡಿದು ಮತ್ತೆ ಬ್ಲಾಕ್ ಮಾಡ್ತಾರೆ. ಅಂದರೆ ಈ ಬ್ಲಾಕ್ ಮತ್ತು ಅನ್ಬ್ಲಾಕ್ಗಳನ್ನು ಯಾಕೆ ಮಾಡ್ತಾರೆ? ನೀವಾಗಿದ್ದರೆ ಅವರನ್ನು ಏನೂ ಕ್ಲಾರಿಟಿ ತಗೊಳ್ಳೇಬಾರ್ದಾ, ಅಥವಾ ನೀವು ಅವರಿಗೇನು ಪ್ರಶ್ನೆ ಮಾಡಲೇಬಾರ್ದಾ, ಅಥವಾ ನೀವು ಅವರಿಗೆ ಯಾವುದೇ ರೀತಿಯಲ್ಲಿಯೂ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ಗಳು ನಿಮ್ಮ ಹತ್ರ ಇರೋದಕ್ಕೆ ಅವರು ಬಿಡೋದಿಲ್ಲ. ಅಂತಹ ವ್ಯಕ್ತಿಗಳೇ ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ಇಡುವಂಥದ್ದು. ಕೆಲವೊಬ್ಬರಿಗೆ ಕ್ಲಾರಿಟಿಗಳನ್ನು ಕೊಡುವಂತಹ ಇಷ್ಟ ಇಲ್ಲದೆ ಇದ್ದಾಗ ಬ್ಲಾಕ್ ಮಾಡ್ತಾರೆ. ಕೆಲವೊಬ್ಬರಿಗೆ ಅಯ್ಯೋ ಏನಪ್ಪ ಮೇಲಿಂದ ಮೇಲೆ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಾರಲ್ಲ ಅಥವಾ ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡ್ತಾರಲ್ಲ ಅನ್ನುವಂತಹ ಕಾರಣಗಳನ್ನು ಇಟ್ಕೊಂಡು ಬ್ಲಾಕ್ ಮಾಡ್ತಾರೆ. ಮತ್ತು ಕೆಲವೊಬ್ಬರಿಗೆ ಅವ್ರಿಗಿಷ್ಟ ಆದಾಗ ರಿಮೂವ್ ಮಾಡಿಕೊಂಡು ಮಾತಾಡಿ ನಂತರ ಪುನಃ ಅವರು ನಿಮ್ಮನ್ನು ಬ್ಲಾಕ್ ಮಾಡ್ತಾರೆ. ಮತ್ತೆ ಕೆಲವೊಬ್ಬರಿಗೆ ಕಾರಣ ಏನಿರುತ್ತೆ ಅಂದರೆ ಅವರ ಪರ್ಸ್ನಲ್ ಮ್ಯಾಟ್ರ್ಗಳು ಗೊತ್ತಾಗಬಾರ್ದು ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಿಮ್ಮನ್ನು ಬ್ಲಾಕ್ ಮತ್ತು ಅನ್ಬ್ಲಾಕ್ ಲಿಸ್ಟಿನಲ್ಲಿ ಇಟ್ ಇಡ್ತಾ ಇರ್ತಾರೆ. ಇದು ಒಂದು ಸಾಮಾನ್ಯವಾದಂತಹ ಕಾರಣಗಳು ಅನ್ನೋದನ್ನು ನಾವು ಗಮನಿಸ್ತೀವಿ. ಆದರೆ ನಿಜವಾದಂತಹ ರೀಸನ್ ಏನು, ನಾವು ಈ ಎಲ್ಲ ಕಾರಣಗಳಿಂದ ಮಾಡ್ತಾ ಇರಬಹುದೇನೋ ಅನ್ನೋದಕ್ಕೂ ಇದೇ ಕಾರಣಕ್ಕೋಸ್ಕರವಾಗಿ ನಿಮ್ಮನ್ನು ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ಇಡ್ತಾ ಇದ್ದಾರೆ ಅನ್ನೋದಕ್ಕೂ ಅಜಗಜಾಂತರವಾದಂತಹ ವ್ಯತ್ಯಾಸಗಳಿರುತ್ತೆ. ಸೊ ಸಾಮಾನ್ಯವಾಗಿ ಈ ಥರ ಪ್ರಾಬ್ಲಮ್ ಬರ್ಬೋದು ಅಥವಾ ಈ ಕಾರಣಗಳಿಗೋಸ್ಕರವಾಗಿ ಬ್ಲಾಕ್ ಮಾಡ್ಬೋದು ಅನ್ನೋದು ಅದು ಜಸ್ಟ್ ಇಮ್ಯಾಜಿನೇಷನ್ ಆಗುತ್ತೆ. ಅದನ್ನು ಕಾರ್ಡ್ಸಿನ ಮೂಲಕ ನೋಡಿದಾಗ ಗೊತ್ತಾಗುತ್ತೆ ಅವರು ಯಾವ ಪರ್ಟಿಕ್ಯುಲರ್ ರೀಸನ್ನಿಂದ ನಿಮ್ಮನ್ನು ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ಇಟ್ಟಿದ್ದಾರೆ. ಆಟ ಆಡ್ಸೋದಕ್ಕ, ಅಥವಾ ಅವರ ಕೆಲವು ಪರ್ಸನಲ್ ವಿಚಾರಗಳು ಗೊತ್ತಾಗದೇ ಇರೋದಕ್ಕ, ಅಥವಾ ಅವರು ನಿಮ್ಮನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋಕ ಏನು ಅನ್ನೋದು ಖಂಡಿತವಾಗಿಯೂ ಗೊತ್ತಾಗುತ್ತೆ. ಅದೆಲ್ಲವೂ ಕೂಡ ಗೊತ್ತಾಗಬೇಕಂದ್ರೆ ನೀವೇನು ಮಾಡಬೇಕು? ಕರೆಕ್ಟಾಗಿ ಆಯ್ಕೆಗಳನ್ನು ಮಾಡ್ಕೋಬೇಕು. ನಾವು ಏನು ಆಯ್ಕೆಗಳನ್ನ ಕೊಟ್ಟಿರ್ತೀವೋ ಅದನ್ನು ಗಮನವಿಟ್ಟು ನೋಡಬೇಕು. ಅದರಲ್ಲಿ ನಿಮಗೆ ಯಾವುದು ಅಟ್ರ್ಯಾಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಯಾವುದೇ ರೀತಿಯಲ್ಲಿಯೂ ಕೂಡ ನಾವು ಕೊಟ್ಟಿರುವಂತಹ ಆಯ್ಕೆಗಳನ್ನು ಬಹಳಷ್ಟು ಅವಸರ ಅವಸರವಾಗಿ ನೀವು ಪಿಕ್ ಮಾಡಬಾರ್ದು, ಅಂದರೆ ಆಯ್ಕೆಗಳನ್ನು ಮಾಡ್ಕೋಬಾರ್ದು ಒಂದು. ಇನ್ನೊಂದೇನೆಂದರೆ ಯಾವಾಗಲೂ ಕೂಡ ನಿಮಗೆ ಯಾವುದೋ ಪೈಲ್ ನಂಬರ್ ಟೂ ಅಟ್ರಾಕ್ಟ್ ಆಗ್ತಾ ಇರುತ್ತೆ, ನಾನು ಆಯ್ಕೆ ಮಾಡ್ಕೊಳ್ಳೋದು ಯಾವಾಗಲೂ ಪೈಲ್ ನಂಬರ್ ಒನ್ ಅಂತಲೇ ನೀವು ಯಾವಾಗಲೂ ಕೂಡ ಒಂದೇ ನಂಬರಿಗೆ ಅಥವಾ ಒಂದೇ ಇಮೇಜ್ಗೆ ಅಡಿಕ್ಟ್ ಆಗುವಂತಹ ಅಗತ್ಯ ಏನೂ ಇರೋದಿಲ್ಲ. ಸೊ ಎರಡರಲ್ಲಿ ನಿಮಗೆ ಯಾವುದು ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸು ಎರಡು ಅಂತ ಇರುತ್ತೆ, ನೀವು ಒಂದನ್ನು ಆಯ್ಕೆ ಮಾಡ್ಕೋತಾ ಇರ್ತೀರ. ಆಗ ನಿಮಗೆ ಸರಿಯಾದ ಉತ್ತರಗಳು ಸಿಗೋದಿಲ್ಲ. ಆಯ್ಕೆಗಳನ್ನು ಮಾಡಿಕೊಳ್ಳುವಾಗ ಬಹಳಷ್ಟು ಕಾನ್ಸಂಟ್ರೇಷನ್ನಿಂದ ಮಾಡ್ಕೊಳ್ಳಿ ಅಂತ ಹೇಳುವ ಉದ್ದೇಶ ಏನು ಅಂದರೆ, ನಿಮ್ಮ ಮನಸ್ಸು ನಿಮ್ಮ ಮೈಂಡ್ ಎರಡೂ ಕೂಡ ಒಂದೇ ರೀತಿಯಲ್ಲಿಯೇ ಥಿಂಕ್ ಮಾಡಿ ಆಯ್ಕೆಯನ್ನು ಮಾಡ್ಕೋಬೇಕಾಗಿರತ್ತೆ. ಓಕೆ, ಸೊ ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ? ಸೊ ಪಿಕಾಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ ಒನ್, ಬಟರ್ಫ್ಲೈಯನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಸೊ ಇದು ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುವಂತಹ ಒಂದು ಕಾನ್ಸೆಪ್ಟ್ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನೀವು ಅವ್ರ ಹತ್ರ ಕಮ್ಯುನಿಕೇಷನ್ಸನ್ನು ಮಾಡಿದಾಗಲೂ ಕೂಡ ಕೆಲವೊಬ್ಬರಿಗೆ ಬ್ಲಾಕ್ ರಿಮೂವ್ ಮಾಡಿರ್ತಾರಲ್ವ, ಆಗ ನೀವು ಕಮ್ಯುನಿಕೇಷನ್ಸನ್ನು ಮಾಡಿರ್ತೀರ. ಆವಾಗ ನೀವು ಕೇಳ್ತೀರಾ, ಬ್ಲಾಕ್ ಮತ್ತು ಅನ್ಬ್ಲಾಕನ್ನು ಯಾಕೆ ಮಾಡ್ತಾ ಇದೆಯಾ ಅಂತ ಕೇಳಿದಾಗ ನಿಮಗೆ ಅವರು ಕರೆಕ್ಟಾಗಿರುವಂತಹ ರೀಸನನ್ನು ಕೊಟ್ಟಿದ್ದಾರಾ ಅಥವಾ ಇಲ್ವಾ, ಅವರು ಕೊಟ್ಟಿರುವಂತಹ ರೀಸನ್ನು ಸತ್ಯವಾಗಿದೆಯಾ ಅಥವಾ ಇಲ್ವಾ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ಪಿರಿಟ್ಸ್ಗಳು ಈ ಎರಡು ಫೈಲ್ಗಳನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರಿಗೆ ಅವರು ಬ್ಲಾಕ್ ಮತ್ತು ಅನ್ಬ್ಲಾಕ್ ಮಾಡುವಂತಹ ಉದ್ದೇಶ ಏನಿಟ್ಕೊಂಡಿದ್ದಾರೆ, ಯಾಕೆ ಅವರು ಪದೇ ಪದೇ ಹಾಗೆ ಮಾಡ್ತಾ ಇರ್ತಾರೆ ಅನ್ನೋದನ್ನು ಹೇಳ್ತಾ ಹೋಗ್ತಾರೆ. ಸೊ ರೀಡಿಂಗನ್ನು ನೋಡೋಣವಾ? ಓಕೆ, ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀವಿ. ನೀವು ಅಲ್ಲಿ ಹೋಗಿ ನಿಮ್ಮ ಪೈಲಿನ ಡೀಟೇಲ್ಸನ್ನು ನೋಡಿಕೊಂಡು ನೀವು ವಿಡಿಯೋವನ್ನು ನೋಡಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. Okay, let start.
So pile number one ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಅದು ಪಿಕಾಕ್ ಆಗಿರುತ್ತೆ. ಮತ್ತು ನಿಮ್ಮ ಪ್ರೀತಿಯ ವ್ಯಕ್ತಿ ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ನಿಮ್ಮನ್ನು ಯಾವಾಗಲೂ ಇಡ್ತಾ ಇರ್ತಾರೆ. ಯಾಕೆ ಅಂದಾಗ ಚಿಕ್ಕ ಪುಟ್ಟ ವಿಚಾರಗಳಿಗೆ ಅವರು ಬೇಜಾರನ್ನು ಮಾಡ್ಕೊಳ್ಳೋದು ಜಾಸ್ತಿ ಆಗಿರುತ್ತೆ. ಅಥವಾ ಅವರ ಮನಸ್ಥಿತಿಗಳಲ್ಲಿ ಫೀಲಿಂಗ್ಗಳು ಲೆಫ್ಟ್ ಔಟ್ ಆದಾಗ ಅವರು ನಿಮ್ಮನ್ನು ಇಮ್ಮಿಡಿಯೇಟ್ ಆಗಿ ಬ್ಲಾಕ್ ಮಾಡ್ತಾರೆ ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಯಾವಾಗ ಅವರಿಗೆ ಬೇಜಾರಾಗುತ್ತೋ ಆಗ ಅವರು ನಿಮ್ಮನ್ನು ಬ್ಲಾಕಿನಲ್ಲಿ ಇಡ್ತಾರೆ. ಯಾವುದೇ ರೀಸನನ್ನು ಕೊಡೋದಿಲ್ಲ, ಅಥವಾ ಕೊಡುವಂತಹ ರೀಸನ್ಗಳು ಯಾವುದು ಕೂಡ ಅರ್ಥಪೂರ್ಣವಾಗಿರೋದಿಲ್ಲ. ಸುಮ್ಮ ಸುಮ್ಮನೆ ಏನೋ ನನಗೆ ಬೇಜಾರಾಯಿತು, ನೀ ಏನೋ ಒಂದು ಹಂಗಂದೆ, ಹಿಂಗೆ ಮಾಡಿದೆ, ಹಂಗೆ ಮಾಡಿದೆ, ಬೇಜಾರಾಯಿತು, ಬ್ಲಾಕ್ ಬ್ಲಾಕ್ ಅಂತ ಮಾಡ್ತಾರೆ. ಆದರೆ ನೀವೇನು ಹೇಳೋದಿಲ್ಲ, ನೀವು ರಿಕ್ವೆಸ್ಟನ್ನು ಮಾಡಿದಾಗ ಅವರು ಅನ್ಬ್ಲಾಕ್ ಮಾಡದೇ ಇರೋರು, ನೀವು ಏನೂ ಹೇಳದೇ ಇದ್ದಾಗ, ನಿಮ್ಮ ಪಾಡಿಗೆ ನೀವು ಇದ್ದಾಗ ಅವರು ಅನ್ಬ್ಲಾಕನ್ನು ಮಾಡ್ತಾರೆ. ಬ್ಲಾಕನ್ನು ಮಾಡಿದಂತಹ ವ್ಯಕ್ತಿ ನೀವು ಕೇಳಿದಾಗ ಅನ್ಬ್ಲಾಕ್ ಮಾಡಲಿಲ್ಲ, ಆದರೆ ಅಯ್ಯೋ ಹೋಗ್ಲಿ ಬಿಡು ಅಂತ ನೀವೇನಾದ್ರು ಅಂದ್ಕೊಂಡಾಗ ಅನ್ಬ್ಲಾಕ್ ಮಾಡ್ತಾರೆ. ಯಾಕೆ? ಯಾಕೆ ಅಂದರೆ ನಿಮ್ಮ ಪ್ರೀತಿ ಅವ್ರಿಗೆ ಅವಶ್ಯಕತೆ ಇದೆ ಅನಿಸುತ್ತೆ. ಮತ್ತು ಅವರು ನಿಮ್ಮ ನೆನಪುಗಳು ಆದಾಗ ಯಾವಾಗ ಅವರಿಗೆ ಖುಷಿ ಆಗುತ್ತೋ ಅಥವಾ ಯಾವಾಗ ಅವರು ಸಮಾಧಾನದಲ್ಲಿ ಇರ್ತಾರೋ ಆಗ ಅವರು ನಿಮ್ಮನ್ನು ನೆನಪು ಮಾಡಿಕೊಂಡು ಅನ್ಬ್ಲಾಕ್ ಮಾಡ್ತಾರೆ. ಮತ್ತು ಎಲ್ಲ ವಿಶಸ್ಗಳು ಕೂಡ ಕಂಪ್ಲೀಟ್ ಆಗುವಂತಹದ್ದು ಈ ಪ್ರೀತಿಯಿಂದಲೇ. ನನಗೆ ಏನು ಬೇಕು ಬೇಡಗಳೆಲ್ಲವೂ ನೋಡ್ಕೊಳ್ಳೋದು ಈ ಪ್ರೀತಿಯೇ. ಸೊ ಈ ಪ್ರೀತಿಯನ್ನು ಅಷ್ಟು ಈಸಿಯಾಗಿ ಬಿಡೋಕ್ಕಾಗತ್ತಾ ಅಂತ ಯೋಚನೆಗಳನ್ನು ಮಾಡಿ ಅನ್ಬ್ಲಾಕ್ ಮಾಡ್ತಾರೆ. ಆದರೆ ಅವರಲ್ಲಿ ಹಲವಾರು ಆಪ್ಷನ್ಸ್ಗಳ ಬಗ್ಗೆ ಅವರ ಯೋಚನೆಗಳಿರುತ್ತೆ. ಆದರೆ ಅನ್ಬ್ಲಾಕ್ ಮಾಡಿದಂತಹ ವ್ಯಕ್ತಿ ಮತ್ತೆ ಬ್ಲಾಕ್ ಮಾಡ್ತಾರಲ್ಲ, ಯಾಕೆ ಅಂದರೆ ಅನ್ಬ್ಲಾಕ್ ಮಾಡಿದಂತಹ ವ್ಯಕ್ತಿ ನಿಮಗೆ ಯಾವತ್ತೂ ಕೂಡ ಬ್ಲಾಕನ್ನು ಮಾಡಲ್ಲ ಅಂತ ಹೇಳಿರೋದಿಲ್ಲ. ಕೆಲವೊಬ್ಬರಿಗೆ ಹೇಳಿದ್ರು ಅದೇ ರೀತಿ ನಡ್ಕೋತಿರಲ್ಲ. ಯಾಕೆ ಅಂದರೆ ನನ್ನ ಜೀವನದಲ್ಲಿ ಹಲವಾರು ಆಪ್ಷನ್ಸ್ಗಳಿದೆ, ಯಾವಾಗ ಈ ಪ್ರೀತಿಯಲ್ಲಿ ಜಗ್ಲಿಂಗ್ ಬರುತ್ತೋ, ಯಾವಾಗ ಈ ಪ್ರೀತಿಯಲ್ಲಿ ಕಂಟ್ರೋಲ್ಡ್ ಇಶ್ಯೂಸ್ಗಳು ಬರುತ್ತೋ, ಅಥವಾ ಯಾವಾಗ ನನ್ನನ್ನು ಪ್ರಶ್ನೆಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೋ, ಆಗ ನಾನು ಮತ್ತೆ ಯಾವುದೇ ಕ್ಲಾರಿಟಿ ಕೊಡದೆ ಬ್ಲಾಕ್ ಮಾಡ್ತೀನಿ ಅನ್ನೋದು ಅವರ ಮನಸ್ಥಿತಿಯಾಗಿರುತ್ತೆ. ಅಂದರೆ ನನ್ನ ಸ್ವತಂತ್ರವನ್ನ ಅಥವಾ ನನ್ನ ಕೆಲವು ಪರ್ಸನಲ್ ಮ್ಯಾಟರ್ಸ್ಗಳನ್ನು ಅವರು ನನ್ನ ಪ್ರಶ್ನೆ ಮಾಡುವ ಹಾಗಿಲ್ಲ. ನನ್ನ ಲೈಫಿನಲ್ಲಿ ಪ್ರೀತಿ ಮಾಡುವಾಗ ಪ್ರೀತಿ ಒಂದಕ್ಕೆ ನಾವು ಕಮಿಟ್ಮೆಂಟನ್ನು ಕೊಡ್ಕೊಂಡು ನನ್ನ ಜೀವನದಲ್ಲಿ ಸ್ವತಂತ್ರವನ್ನು ಕಳ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ. ನನ್ನಲ್ಲಿಯೂ ಕೂಡ ಹಲವಾರು ಆಪ್ಷನ್ಸ್ಗಳು ಇರುತ್ತೆ. ಯಾವಾಗ ಆ ಹಲವಾರು ಆಪ್ಷನ್ಸ್ಗಳ ಬಗ್ಗೆ ಅವ್ರು ಯೋಚನೆ ಮಾಡ್ತಿರ್ತಾರೋ, ನೀವು ಮೇಲಿಂದ ಮೇಲೆ ಪ್ರಶ್ನೆಗಳನ್ನ ಮಾಡುವಾಗ ಅಥವಾ ಕೆಲ ಕ್ಲಾರಿಟಿಗಳನ್ನ ಕೊಡುವಾಗ ಅವರಿಗೆ ಬೇಜಾರಾಗತ್ತೆ. ಮತ್ತೆ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಏನು ಅಂದ್ರೆ ಎರಡು ಆಯ್ಕೆಗಳಿರತ್ತೆ ಅಥವಾ ಎರಡು ರಿಲೇಶನ್ಶಿಪ್ಗಳ ನಡುವೆ ಒದ್ದಾಡ್ತಾ ಇರ್ತಾರೆ. ಸೊ ಅವರಿಗೂ ಕಮಿಟ್ ಕೊಡಲ್ಲ, ಇವರಿಗೂ ಕಮಿಟ್ ಕೊಡಲ್ಲ, ಅಥವಾ ಒಬ್ಬರಿಗೆ ಕಮಿಟ್ ಕೊಡ್ತಿರ್ತಾರೆ, ಇನ್ನೊಬ್ಬರಿಗೆ ಕಮಿಟ್ ಕೊಡದೆ ಓಡಾಡ್ತಿರ್ತಾರೆ. ಸೊ ಯಾವಾಗ ಕಮಿಟ್ ಇಲ್ಲದ ವ್ಯಕ್ತಿ ಇರ್ತಾರೋ ಅವ್ರು ಪ್ರಶ್ನೆಗಳನ್ನ ಮಾಡ್ತಾರೆ. ಪ್ರಶ್ನೆಗಳನ್ನ ಮಾಡಿದಾಗ ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಹಾಕುವಂತಹ ಸಾಧ್ಯತೆಗಳಿರುತ್ತೆ. ನಿಮ್ಮೆಲ್ಲಾ ಪ್ರಶ್ನೆಗಳಿಗೂ ಕ್ಲಾರಿಟಿಯ ಉತ್ತರ ಅವರಲ್ಲಿ ಇರೋದಿಲ್ಲ. ಅದಕ್ಕೋಸ್ಕರವಾಗಿ ಅವರು ಈ ಪ್ರೀತಿಯೇ ಬೇಡ ಅನ್ನುವಂತಹ ಬೇಜಾರಿನಲ್ಲಿ ಬ್ಲಾಕ್ ಅನ್ನ ಮಾಡ್ಬಿಡ್ತಾರೆ. ಯಾಕೆ ಯಾಕೆ ಅಂದ್ರೆ ಉತ್ತರಗಳ ಸ್ಪಷ್ಟೀಕರಣದ ಮಾಹಿತಿಗಳು ಅವರಲ್ಲಿ ಇರೋದಿಲ್ಲ. ಎಲ್ಲಿ ಸಿಗಾಕೊಂಡ್ಬಿಡ್ತೀನೋ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಬ್ಲಾಕ್ ಮಾಡ್ಬಿಡ್ತಾರೆ. ಸೊ ಯಾವಾಗ ನಿಮ್ಗೆ ಹಲವಾರು ನೆನಪುಗಳು ಆಗುತ್ತೋ, ಆ ನೆನಪುಗಳಾಗ್ತಾ ಇರುತ್ತೆ, ರಿಯೂನಿಯನ್ ಮಾಡ್ಕೊ ಮಾಡ್ಕೊ ಅಂತಿರ್ತಾರೆ ಅಂತಿರ್ತೀರ ನೀವು, ಆದ್ರೆ ಅವ್ರು ಮಾಡ್ಕೋತಾರಲ್ಲ. ಆದ್ರೆ ಸುಮಾರು ದಿನಗಳ ತದನಂತರದಲ್ಲಿ ನಿಮ್ಮ ನೆನಪು ಕಾಡೋದಕ್ಕೆ ಶುರು ಆಗತ್ತೆ. ರಿಯೂನಿಯನ್ನ ಮಾಡ್ಕೋಬೇಕು ಅನ್ಸುತ್ತೆ, ಒಂದ್ಸರಿ ಮಾತಾಡ್ಸಿ ನೋಡೋಣ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ಮತ್ತೆ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ. ಸೊ ಅನ್ಬ್ಲಾಕ್ ಮಾಡಿದಂತಹ ಆ ವ್ಯಕ್ತಿ ಓ ಬಹಳ ಯೋಚನೆ ಮಾಡಿ ನನ್ನ ಪ್ರೀತಿ ಬಿಡಕ್ಕಾಗದೆ ಬಂದಿದ್ದಾರೇನೋ ಅಂತ ನೀವು ಅನ್ಕೊಂಡು ಪ್ರೀತಿಯನ್ನ ತೋರ್ಸಕ್ ಹೋದ್ರೆ ಎಗೈನ್ ನಿಮ್ಮನ್ನ ಬ್ಲಾಕ್ ಲಿಸ್ಟಿನಲ್ಲಿ ಇಡ್ತಾರೆ. ಇದು ಯಾಕೆ ಈ ರೀತಿ ಮಾಡ್ತಾ ಇರ್ತಾರೆ ಅನ್ನುವಂತಹ ಕಾರಣಗಳನ್ನ ನಾವು ಕೇಳಿದಾಗ, ಇಂಡಿಪೆಂಡೆನ್ಸ್, ಇಂಡಿಪೆಂಡೆಂಟ್ ಆಗಿ ನಾನು ಇರಬೇಕು, ನಾನು ಸ್ವತಂತ್ರವಾದಂತಹ ಹಕ್ಕಿಯ ರೀತಿಯಲ್ಲಿ ಇರಬೇಕು. ಪ್ರೀತಿ ಅಂದ್ರೆ ಅದೊಂದು ಕಟ್ಟಾಕೋದಂತಲ್ಲ, ಪ್ರೀತಿ ಅಂದ್ರೆ ಪ್ರಶ್ ಪ್ರತಿ ಪ್ರಶ್ನೆಗಳಿಗೂ ಉತ್ತರ ಕೊಡೋದಲ್ಲ, ಪ್ರೀತಿ ಅಂದ್ರೆ ನನ್ನ ಫ್ರೀಡಮನ್ನ ಕಳ್ಕೊಳ್ಳೋದಲ್ಲ. ಸೊ ನಾನು ಕೂಡ ಸ್ವತಂತ್ರವಾಗಿ ಲಕ್ಸುರಿ ಆದಂತಹ ಲೈಫನ್ನು ಲೀಡ್ ಮಾಡ್ಬೇಕಂದ್ರೆ ನಾನು ಬ್ಲಾಕ್ ಅನ್ಬ್ಲಾಕ್ ಮಾಡೋದು ನನಗೆ ಅನಿವಾರ್ಯವಾಗಿರುತ್ತೆ ಅನ್ನೋದನ್ನ ಹೇಳ್ತಾರೆ. ಅರ್ಥ ಆಗ್ತಾ ಇದೆಯಾ? ಸೊ ಪ್ರೀತಿ ಬೇಕು, ಪ್ರೀತಿಯಲ್ಲಿ ಒಂದು ಬೌಂಡ್ರೀಸ್ ಇರಬೇಕು. ಆ ಬೌಂಡ್ರೀಸನ್ನು ದಾಟಿ ಬಂದು ನನ್ನ ಕೆಲವು ಫ್ರೀಡಮ್ಗಳಿಗಾಗಲಿ ಅಥವಾ ಕೆಲವೊಂದು ಪ್ರಶ್ನೆಗಳನ್ನು ಮಾಡೋದಾಗ್ಲಿ ಅಥವಾ ನನ್ನನ್ನು ಏನು ಹಿಂಬಾಲಿಸೋದಾಗ್ಲಿ ಅಥವಾ ನನ್ನನ್ನೇನೋ ಕಂಡಿಡಿತೀನಿ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ಳೋದಾಗ್ಲಿ, ಇದೆಲ್ಲವನ್ನ ಯಾವಾಗ ಮಾಡ್ತಾ ಇರ್ತಾರೋ ಆಗ ನಾನು ಬ್ಲಾಕಿನಲ್ಲಿ ಇಡ್ತೀನಿ ಅನ್ನುವಂತಹ ಉತ್ತರವನ್ನ ಕೊಡ್ತಾರೆ. ಸೊ ಅವರು ಸಿಕ್ಕಿದಾಗ, ಅವರು ಬ್ಲಾಕಿನಲ್ಲಿ ಇದ್ದಾಗ ನೀವು ಯಾವುದೇ ರೀತಿಯ ಕ್ಲಾರಿಟಿಗಳನ್ನ, ಪ್ರಶ್ನೆಗಳನ್ನ, ಬೇಡದ ವಿಚಾರಗಳನ್ನ ಕೇಳೋ ಹಾಗಿಲ್ಲ. ಅವರು ಎಷ್ಟು ಮಾತಾಡ್ತಾರೋ ನೀವು ಅಷ್ಟು ಮಾತಾಡಿದ್ರೆ ಮಾತ್ರ ನೀವು ಬ್ಲಾಕಿನಲ್ಲಿ ಹೋಗೋದಿಲ್ಲ, ಬ್ಲಾಕ್ ಆಗೋದಿಲ್ಲ, ಅನ್ಬ್ಲಾಕಿನಲ್ಲಿ ಇರ್ತೀರ. ಯಾವಾಗ ನೀವು ಪ್ರಶ್ನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತೀರೋ ಆಗ ಬ್ಲಾಕ್ ಲಿಸ್ಟಿಗೆ ಹೋಗುವಂತಹ ಸಾಧ್ಯತೆಗಳಿರುತ್ತೆ. Because ನನಗೆ ಸ್ವಾತಂತ್ರ್ಯ ಬೇಕು, ಲಕ್ಸುರಿ ಆದಂತಹ ಲೈಫನ್ನು ನಾನು ಲೀಡ್ ಮಾಡಬೇಕು, ನಾನು ಹೇಗೆ ಬೇಕು ನಾನು ಹಾಗೆ ಇರಬೇಕಂದ್ರೆ ನಿನ್ನೆಲ್ಲ ಪ್ರಶ್ನೆಗಳಿಗೂ ನಾನು ಉತ್ತರ ಕೊಡ್ತಾ ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಪ್ರತಿ ಒಂದಕ್ಕೂ ಅನುಮಾನವನ್ನು ಪಡುವಂತಹದ್ದು, ಕಂಡುಹಿಡಿಯುವಂತಹದ್ದು, ಏನಕ್ಕೆ ಅನ್ನುವಂತಹ ಪ್ರಶ್ನೆಗಳನ್ನ ಮಾಡುವಂತಹದ್ದು, ಇದ್ಯಾವುದು ನನಗೆ ಇಷ್ಟ ಇಲ್ಲದೆ ಇರೋದಕ್ಕೆ ನಿನ್ನನ್ನು ಬ್ಲಾಕ್ ಮತ್ತು ಅನ್ಬ್ಲಾಕ್ ಮಾಡ್ತಾ ಇರ್ತೀನಿ ಅನ್ನುವಂತಹ ಉತ್ತರವನ್ನ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ ಪೈಲ್ ನಂಬರ್ ಒನ್ ಅವರಿಗೆ? Go to the next pile number two. Okay, so ಯಾರೆಲ್ಲ ಬಟರ್ಫ್ಲೈ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ಪದೇ ಪದೇ ಇಡ್ತಾ ಇರ್ತಾರೆ. ಯಾಕೆ ಅನ್ನೋದಾದ್ರೆ ಅವರ ಮನಸ್ಥಿತಿಗಳಲ್ಲಿ ಆಗಿಂದಾಗೆ ಬದಲಾವಣೆಗಳು ಜಾಸ್ತಿ ಆಗ್ತಾ ಇರತ್ತೆ. ಸೊ ಅದಕ್ಕೋಸ್ಕರವಾಗಿ ನಿಮ್ಮನ್ನ ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ಇಡ್ತಾರೆ. ಯಾವಾಗ ನಿಮ್ಮ ಮೇಲೆ ಪ್ರೀತಿ ಜಾಸ್ತಿ ಆಗುತ್ತೋ ಅವರು ತಾವಾಗೇ ಅನ್ಬ್ಲಾಕ್ ಮಾಡ್ತೀನಿ ಅನ್ನೋದನ್ನೇ ಹೇಳ್ತಾ ಇದ್ದಾರೆ. ಯಾಕೆ ಅನ್ಬ್ಲಾಕ್ ಯಾಕೆ ಮಾಡ್ತಾರೆ? ಬ್ಲಾಕ್ ಮಾಡ್ಕೊಂಡೇ ಇರ್ಬೋದಲ್ಲ ಅಂದ್ರೆ ಇಲ್ಲ, ಅವರು ಪ್ರೀತಿಯನ್ನ ಮರೆಯೋದಕ್ಕೆ ಯಾವಾಗ ಆಗೋದಿಲ್ವೋ ಅವಾಗ ಪ್ರೀತಿಯ ನೆನಪುಗಳು ಯಾವಾಗ ಕಾಡುತ್ತೋ ನಾನು ಅವಾಗ ಅನ್ಬ್ಲಾಕ್ ಮಾಡ್ತೀನಿ. ಆದ್ರೆ ಅನ್ಬ್ಲಾಕ್ ಅನ್ನ ಮಾಡಿರ್ತೀನಿ ಹೊರತು ಅದನ್ನ ಬ್ಯಾಲೆನ್ಸ್ ಮಾಡುವಂತಹ, ರಿಲೇಶನ್ಶಿಪ್ ಅನ್ನ ಬ್ಯಾಲೆನ್ಸ್ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಜಸ್ಟ್ ಕಮ್ಯುನಿಕೇಶನ್ಸ್ ಅಲ್ಲಿ ಮಾತ್ರ ಇರ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನಿನ್ನನ್ನು ಬ್ಲಾಕಿನಲ್ಲಿ ಇಟ್ಟಿದ್ದು ನಾನು ರಿಮೂವ್ ಅನ್ನ ಮಾಡೋದು ಶಾಶ್ವತವಾಗಿ ನಿನ್ನ ಜೊತೆ ಇರೋದಕ್ಕಲ್ಲ, ಅದು ಜಸ್ಟ್ ಬ್ಯಾಲೆನ್ಸ್ ಅನ್ನುವಂತಹ ರೀತಿಯಲ್ಲಿ ನೋಡೋಣ, ಮಾತಾಡಿಸ್ತಾರ ಅಥವಾ ಕಮ್ಯುನಿಕೇಶನ್ಸ್ ಅನ್ನ ಅನ್ಬ್ಲಾಕ್ ಮಾಡಿದ್ರೆ ಕಮ್ಯುನಿಕೇಶನ್ಸ್ ಅನ್ನ ಮಾಡೋದಿಕ್ಕೆ ಬರ್ತಾರಾ ಇಲ್ವಾ, ಏನಾದ್ರು ಮತ್ತೆ ಶುರು ಮಾಡ್ತಾರ ಮಾತಾಡೋದಿಕ್ಕೆ ಅನ್ನುವಂತಹ ಒಂದು ಕಂಡುಹಿಡ್ಕೊಳ್ಳೋಕ್ಕೋಸ್ಕರವಾಗಿ ನಾನು ಅನ್ಬ್ಲಾಕ್ ಅನ್ನ ಮಾಡ್ತೀನಿ ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇದ್ದಾರೆ. ಮತ್ತೆ ಕಮ್ಯುನಿಕೇಶನ್ಸ್ಗಳು ಎಲ್ಲವೂ ಆಗಿ ಒಂದು ಹೊಸ ಸ್ಟಾರ್ಟ್ಗಳನ್ನ ಶುರು ಮಾಡ್ತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಬ್ಲಾಕನ್ನು ರಿಮೂವ್ ಮಾಡ್ತೀನಿ, ಮತ್ತೆ ರಿಮೂವ್ ಆದಂತಹ ಬ್ಲಾಕ್ ಆದಾಗ ಚೆನ್ನಾಗೇ ಮಾತಾಡಿಸ್ತಾ ಇರ್ತೀನಿ, ಹೊಸ ಶುರುವನ್ನ ಮಾಡಿದ್ದೀನಿ ಅನ್ನುವಂತಹ ರೀತಿಯಲ್ಲಿ ಇರ್ತೀನಿ. ಆದ್ರೆ ನಾನು ಮತ್ತೆ ಸಡನ್ ಆಗಿ ಚೇಂಜ್ ಆಗ್ತೀನಿ ಅನ್ನೋದನ್ನ ಹೇಳ್ತಾರೆ. ಯಾಕೆ ಸಡನ್ ಆಗಿ ಚೇಂಜ್ ಆಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಅವರ ಕೆಲವು ವಿಚಾರಗಳು ನಿಮಗೆ ಮೂರನೆಯವರಿಂದ ಗೊತ್ತಾದಾಗ ಅಥವಾ ನಿಮ್ಮ ಸಿಕ್ಸ್ತ್ ಸೆನ್ಸಿನಲ್ಲಿ ಏನೋ ನನಗೆ ಮೋಸ ಮಾಡ್ತಾ ಇರಬಹುದು ಅಥವಾ ಏನೋ ನನ್ನನ್ನು ಆಟ ಆಡಿಸ್ತಾ ಇರಬಹುದು ಅನ್ನುವಂತಹ ಒಂದು ಅನುಮಾನದ ಎಳೆಗಳು ಬಂದಾಗ ಅಥವಾ ಡೌಟ್ಗಳು ಬಂದಾಗ ನೀವು ಅವರನ್ನೇ ಪ್ರಶ್ನೆ ಮಾಡ್ತೀರಾ.
ಹೌದಲ್ವಾ, ಯಾಕೆ ಹಿಂಗೆ ಮಾಡ್ತಾ ಇದೆಯಾ, ನನ್ಗೆ ಯಾಕೋ ನಿನ್ನಲ್ಲಿ ಡೌಟ್ ಬರ್ತಾ ಇದೆ ಅಂತ ಯಾವಾಗ ನೀವು ಹೇಳ್ತೀರೋ ಆಗ ಸಡನ್ ಆಗಿ ಅಲರ್ಟ್ ಆಗ್ತಾರೆ, ಪುನಃ ನಿಮ್ಮನ್ನ ಬ್ಲಾಕ್ ಲಿಸ್ಟಿನಲ್ಲಿ ಇಡ್ತಾರೆ. ಓಕೆ, ಸೊ ಯಾವಾಗ ಈ ರಿಲೇಶನ್ಶಿಪ್ಪಿನಲ್ಲಿ ಕೆಲವೊಂದು ರೀತಿಯ ವ್ಯತ್ಯಾಸಗಳಾಗ್ತಾ ಇದೆ ಅಥವಾ ನನ್ನ ಕೆಲವು ವಿಚಾರಗಳು ಗೊತ್ತಾಗ್ತಾ ಇದೆ, ನಾನು ಬಚ್ಚಿಟ್ಟ ಕೆಲವು ವಿಚಾರಗಳು ಗೊತ್ತಾಗ್ತಾ ಇದೆ ಅನ್ನೋದು ಆ ವ್ಯಕ್ತಿಗೆ ಗೊತ್ತಾಗುತ್ತೋ ಆಗ ನಿಮ್ಮನ್ನ ಬ್ಲಾಕ್ ಮಾಡ್ತಾರೆ. ಯಾವಾಗ ನೀವು ಅದೆಲ್ಲವನ್ನ ಮರೆತು ಪ್ರೀತಿನೇ ಬೇಕು ಅನ್ನುವಂತಹ ರೀತಿಯಲ್ಲಿ ನೀವು ಹಂಬಲಿಸ್ತಾ ಇದ್ದೀರೋ ಅನ್ನುವಂತಹದ್ದನ್ನ ಕಂಡಿಡ್ಕೊಳ್ಳೋಕ್ಕೋಸ್ಕರವಾಗಿ ಅವರು ಅನ್ಬ್ಲಾಕ್ ಮಾಡ್ತಾರೆ. ಕಮ್ಯುನಿಕೇಶನ್ಸ್ ಅನ್ನ ಮಾಡೋದಕ್ಕೆ ದಾರಿ ಮಾಡ್ಕೊಡ್ತಾರೆ. ಯಾವಾಗ ನೀವು ಕಮ್ಯುನಿಕೇಶನ್ಸ್ ಅನ್ನ ಮಾಡ್ತೀರೋ ಆಗ ಬಹಳಷ್ಟು ಖುಷಿಯಲ್ಲಿ ಇರ್ತಾರೆ. ಮತ್ತೆ ಪುನಃ ಸಡನ್ ಆಗಿ ಚೇಂಜ್ ಮಾಡ್ತಾರೆ. ಅವರ ಮನಸ್ಸಿನಲ್ಲಿ ಯಾವುದೇ ರೀತಿಯ ಸೀರಿಯಸ್ ಆದಂತಹ ಕಮಿಟ್ಮೆಂಟ್ಗಳನ್ನ ಕೊಡಬೇಕು ಅನ್ನುವಂಥದ್ದೇನೂ ಇರೋದಿಲ್ಲ. ಮಾತಾಡ್ಬೇಕಾ, ಖುಷಿಯಿಂದ ಮಾತಾಡೋಣ, ಸ್ವಲ್ಪ ಸಮಯದವರೆಗೆ ಇರೋಣ, ಮತ್ತೆ ಅನ್ಬ್ಲಾಕ್ ಮಾಡಿದ್ರಾಯ್ತು ಅನ್ನುವಂತಹ ಮನಸ್ಥಿತಿಗಳು ಇರುತ್ತೆ. ವೆರಿ ಕೇರ್ಲೆಸ್ ಆಗಿ ಬಿಹೇವಿಯರ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಇದೆಲ್ಲವನ್ನ ಮಾಡ್ತಾ ಇರ್ತಾರೆ. ಮತ್ತೆ ಕೆಲವೊಂದು ರೀತಿಯ ಆ ಅವ್ಯವಸ್ಥೆಗಳನ್ನ ಮಾಡ್ತಾರೆ. ನಿಮ್ಮ ಮನಸ್ಸನ್ನ ಕೂಡ ಕೆಲವೊಂದು ರೀತಿಯಲ್ಲಿ ಚದುರಿದ ತರ ಮಾಡ್ತಾರೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಪ್ರೀತಿಯಲ್ಲಿ ಹಲವಾರು ಕಾರಣಗಳಿಂದ ಬ್ಲಾಕ್ ಮಾಡಿದ್ರೆ ರಿಟರ್ನ್ ವಾಪಸ್ ಬರಬಾರ್ದು. ಅಕಸ್ಮಾತ್ ಬಂದ್ರು ಕೂಡ ಅದು ಜೆನ್ಯೂನ್ ಆದಂತಹ ರೀತಿಯಲ್ಲಿ ಬರಬೇಕು, ಮತ್ತೆ ಅದು ರಿಪೀಟ್ ಆಗಬಾರ್ದು. ಸೊ ರಿಪೀಟ್ ಯಾವಾಗ ಆಗುತ್ತೋ ಆಗ ಕೆಲವೊಂದು ಡೌಟ್ಸ್ಗಳು ಬರ್ತಾ ಹೋಗುತ್ತೆ. ಆ ಡೌಟ್ಸ್ಗಳು ಬಂದಾಗ ಓ ಇದನ್ನೆಲ್ಲವೂ ಕೂಡ ಕಂಡಿಡ್ಕೋತಾ ಇದ್ದಾಳೆ, ನನ್ನ ವಿಚಾರಗಳು ಗೊತ್ತಾಗ್ತಾ ಇದೆ, ಈಗ ನಾನು ದೂರ ಹೋಗ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾರೆ. ಆ ರೀತಿಯ ಆಲೋಚನೆಗಳನ್ನ ಮಾಡಿ ಸಡನ್ ಆಗಿ ನಿಮ್ಮನ್ನ ಬ್ಲಾಕಿನಲ್ಲಿ ಇಡ್ತಾರೆ. ಮತ್ತೆ ಇನ್ನೊಂದು, ಈ ಬ್ಲಾಕ್ ಮತ್ತು ಅನ್ಬ್ಲಾಕಿನ ಮಧ್ಯದಲ್ಲಿ ನಿಮ್ಮನ್ನ ಕಸಿವಿಸಿಯ ರೀತಿಯಲ್ಲಿ ಮಾಡುವಂತಹದ್ದು, ಮತ್ತೆ ನೀವು ಯಾರು ಬೇರೆ ವ್ಯಕ್ತಿಗಳಿಗೆ ಅಥವಾ ಬೇರೆ ಪ್ರೀತಿಗೆ ಕಮಿಟ್ ಆಗದೆ ಇರೋ ತರ ನಿಮ್ಮನ್ನ ವೇಟಿಂಗ್ ಲಿಸ್ಟ್ನಲ್ಲಿಯೇ ಇಡುವಂತಹದ್ದು, ನೋವುಗಳನ್ನ ಕೊಡುವಂತಹದ್ದು, ಮತ್ತೆ ಪದೇ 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 ನನಗೋಸ್ಕರವಾಗಿ ಕಾಯಬೇಕು ಅಂತನೋ ನನಗೋಸ್ಕರವಾಗಿ ಮೆಸೇಜ್ ಮಾಡಬೇಕು ಅಂತನೋ ಕೆಲವೊಂದು ರೀತಿಯ ಕೇರ್ಲೆಸ್ನಲ್ಲಿ ಬಿಹೇವ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಆ ಕಾರಣಗಳಿಗೋಸ್ಕರವಾಗಿ ಅವರು ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ಇಡೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಅವ್ರು ಹೇಳೋದು ಏನಂದ್ರೆ, ಆ ಮತ್ತಿನ್ನೊಂದು ಮೂಲ ಕಾರಣ ಏನು ಅನ್ಬ್ಲಾಕ್ ಮತ್ತೆ ಬ್ಲಾಕ್ ಅನ್ನ ಮಾಡೋದಕ್ಕೆ ಅಂದ್ರೆ ಕ್ಲಾರಿಟಿಗಳನ್ನ ಕೇಳ್ತಾರೆ. ಪ್ರತಿ ಒಬ್ಬರಿಗೂ ಕೂಡ ಅದೇ ಇದೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಕೇಳ್ತಾರೆ. ಮತ್ತೆ ನನ್ನ ಹತ್ರ ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳ್ತಾಳೆ, ನಂಗೆ ಅದು ಇಷ್ಟ ಆಗಲ್ಲ, ಅಥವಾ ಕೇಳ್ತಾಳೆ ಅಥವಾ ಕೇಳ್ತಾರೆ, gender is not a matter, ಕೇಳ್ತಾರೆ. ನನಗೆ ನನ್ನ ಹತ್ರ ಅವರು ಸೀರಿಯಸ್ ಕಮಿಟ್ಮೆಂಟ್ ಅನ್ನ ಕೇಳ್ತಾರೆ, ನನಗದು ಇಷ್ಟ ಆಗಲ್ಲ.
ಅಂದ್ರೆ ನನ್ನನ್ನು ಪ್ರಶ್ನೆಯೂ ಮಾಡಬಾರ್ದು, ನನ್ನ ಹತ್ರ ಸೀರಿಯಸ್ ಕಮಿಟ್ಮೆಂಟು ಕೇಳಬಾರ್ದು. ಇದನ್ನ ಯಾವಾಗ ಕೇಳ್ತಾರೋ ನಾನು ಆಗ ಬ್ಲಾಕ್ ಮತ್ತು ಅನ್ಬ್ಲಾಕಿನಲ್ಲಿ ಇರುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತೀನಿ. ಇದನ್ನು ಸುಮಾರು ಬಾರಿ ಮಾಡಿದ್ದೀನಿ, ಈಗಲೂ ಕೂಡ ನಾನು ಹಾಗೇನೇ ಇದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಇವರ ಮನಸ್ಸಿನಲ್ಲಿ ಯಾವುದೇ ರೀತಿಯ ಸೀರಿಯಸ್ ಅಂತ ಕಮಿಟ್ಮೆಂಟ್ಗಳು ಇಲ್ಲ. ನೀವು ಎಷ್ಟೇ ದಿನದವರೆಗೂ ಕೂಡ ವೆಯ್ಟ್ ಮಾಡ್ತಾ ಇದ್ರೂ ಕೂಡ ಇವರು ಇದೇ ಮುಂದುವರಿಕೆಯಲ್ಲಿ ಇರ್ತಾರೆ ಹೊರತು ಇವರಲ್ಲಿ ಯಾವುದೇ ರೀತಿಯ ಚೇಂಜಸ್ಗಳು ಕೂಡ ರೆಪ್ರೆಸೆಂಟ್ ಆಗಿಲ್ಲ. ಇವರು ಯಾವಾಗಲೂ ಕೂಡ ನಾನು ಬೇಕಂದಾಗ ರಿಮೂವ್ ಮಾಡ್ತೀನಿ, ಬೇಡ ಅಂದಾಗ ಬ್ಲಾಕ್ ಮಾಡ್ತೀನಿ, ನನ್ನನ್ನು ಪ್ರಶ್ನೆ ಮಾಡಿದ್ರೆ ನಾನು ಮತ್ತೆ ಪುನಃ ಬ್ಲಾಕ್ ಮಾಡ್ತೀನಿ, ನನ್ನ ವಿಚಾರಗಳು ಅವಳಿಗೆ ಗೊತ್ತಾದಾಗ ನಾನು ಸಂಪೂರ್ಣವಾಗಿ ಬ್ಲಾಕಿನಲ್ಲಿರುವಂತಹ ಪ್ರಯತ್ನವನ್ನು ಮಾಡ್ತೀನಿ ಅನ್ನುವಂತಹ ಮನಸ್ಥಿತಿಗಳಿರ್ತಾರೆ. ಯಾಕೆ ಅನ್ನೋದಾದರೆ ಅವರು ನಿಮ್ಗೆ ಯಾವುದೇ ರೀತಿಯ ಸೀರಿಯಸ್ ಕಮಿಟ್ಮೆಂಟನ್ನು ಕೊಡುವಂತಹ ಮನಸ್ಥಿತಿಗಳಲ್ಲಿ ಇಲ್ಲದೆ ಇರೋದ್ರಿಂದ ಅವರು ಈ ರೀತಿ ನಡವಳಿಕೆಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಈ ತರಹದ ಕೆಲವೊಂದು ಕಾನ್ಸೆಪ್ಟಿನ ರೀಡಿಂಗ್ಗಳು ಯಾರಿಗೆ ಬೇಕು ಅಥವಾ ಯಾವ ತರಹದ ಕಾನ್ಸೆಪ್ಟಿನ ರೀಡಿಂಗ್ ಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತೆ ನಾನು ಆಲ್ರೆಡಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ದೇನೆ, ಅದನ್ನ ಮಾಡಿಲ್ಲ ಅನ್ನೋದಾದ್ರೆ ಅದರ ಪ್ರಿಪ್ರೇಷನ್ ಖಂಡಿತವಾಗಿಯೂ ನಡೀತಾ ಇರತ್ತೆ. ಆ ಒಂದು ವಿಡಿಯೋನ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತೀವಿ. ಸೊ ನಿಮಗೆ ಸದ್ಯದಲ್ಲಿ ನಿಮ್ಗೆ ಆ ಒಂದು ವಿಡಿಯೋ ಬರುತ್ತೆ. ಯಾವುದೊಂದು ವಿಡಿಯೋ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿರುವಂತಹದ್ದು ಲವ್ ಪ್ರಪೋಸಲ್ಗೆ ಏಂಜಲ್ ನಂಬರ್ ಒಂದು ಕೊಡಿ ಅಂತ ಏನೋ ನೀವು ಕಾಮೆಂಟನ್ನು ಮಾಡಿದ್ದೀರಾ. ಸೊ ಖಂಡಿತವಾಗಿಯೂ ನಿಮಗೆ ಸದ್ಯದಲ್ಲಿಯೇ ಆ ವಿಡಿಯೋ ಕೂಡ ಬರುತ್ತೆ ಅಂತ ಹೇಳ್ತಾ, ಈ ತರಹದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.